Hello friends, welcome to Chaithra mini vlog. ಇವತ್ತು ನಾನೊಂದು ಮನೆ ಮದ್ದನ್ನ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಒಂದು ತ್ರೀ ಫೋರ್ ಡೇಸಿಂದ ಹುಷಾರಿಲ್ಲ, ಕೆಮ್ಮು ಮಾಡಿಬಿಟ್ಟಿದೆ, ಸ್ವಲ್ಪ ಕಾಫ್ ಥರ ಇದೆ. ಲವಂಗ ತೊಗೊಂಡು ಏನು ಮಾಡ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನಾನು ನಾಲ್ಕು ಲವಂಗ ತೊಗೊಂಡಿದ್ದೀನಿ, ಅದನ್ನು ಸುಟ್ಕೊತಾ ಇದ್ದೀನಿ. ನಾನೀಗ ನಾನೀಗ ಪಿನ್ನಿಗೆ ಚುಚ್ಕೊಂಬಿಟ್ಟು ಕೊನೆನ ಸುಟ್ಕೊತಾ ಇದ್ದೀನಿ. ಕ್ಲೀನಾಗಿ ಎಲ್ಲದನ್ನು ಸುಟ್ಕೊಬೇಕು. ಅದು ಫುಲ್ಲು ಹಿಂಗೆ ಪ್ರೆಸ್ ಮಾಡಿದ್ರೇ ಎಲ್ಲ ಒಂಥರ ಆಗಬೇಕು, ಪೌಡ್ರ್ ಥರ, ಆ ಥರ ಸುಟ್ಕೊಬೇಕು ಚೆನ್ನಾಗಿ. ನೀವು ಸ್ಟೌವಲ್ಲಿ ಬೇಡ ಅನ್ನೋರು ದೀಪದಲ್ಲಿ ಬೇಕಾದರೂ ಸುಟ್ಕೊಬೋದು, ಅದು ಇನ್ನೂ ಒಳ್ಳೆಯದು. ನಾನು ಸ್ಟೌವಲ್ಲೇ ಸುಟ್ಕೊತಾ ಇದ್ದೀನಿ. ಈ ಮನೆ ಮದ್ದು ತುಂಬ ಒಳ್ಳೆಯದು. ನೀವು ಮೆಡಿಸಿನ್ಸ್ ಕೊಡೋಕ್ಕೆ ಮೊದಲು ಇದನ್ನು ಒಂದ್ಸರಿ ಟ್ರೈ ಮಾಡಿ, ಬೇಗ ಕಾಫ್ ಕ್ಲಿಯರ್ ಆಗುತ್ತೆ. ಎಲ್ಲ ಲವಂಗನೂ ಇದೇ ರೀತಿ ನಾನು ಸುಟ್ಕೊತಾ ಇದ್ದೀನಿ. ನನ್ನ ಮಗಳಿಗೀಗ ಫೋರ್ ಇಯರ್ಸು. ಸೊ ನಾನು ಫೋರ್ ಲವಂಗ ತೊಗೊಂಡಿದ್ದೀನಿ, ಸಾಕಾಗುತ್ತೆ ಅಂತ. ನೀವು ನೋಡಿಕೊಂಡು ತೊಗೊಬೋದು, ಎಷ್ಟು ಬೇಕಾದರೂ ತೊಗೊಬೋದು. ಆದರೆ ನೋಡ್ಕೊಳ್ಳಿ, ಅದು ಹೀಟ್ ಸ್ವಲ್ಪ ನೋಡ್ಕೊಂಡು ಕಮ್ಮಿನೇ ಕೊಡಿ. ಫಸ್ಟ್ ಟೈಮ್ ಕೊಡೋದಾದರೆ ಒಂದು ಇಲ್ಲ ಎರಡು ಕೊಡಿ, ಆಮೇಲೆ ಬೇಕಾದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಈ ಮನೆ ಮದ್ದು ನಮ್ಮಮ್ಮ ಮಾಡ್ತಿದ್ರು ಮೊದಲು, ನಾವು ಅದನ್ನು ನೋಡಿ ಕಲ್ತ್ಕೊಂಡಿರೋದು ಇದನ್ನು. ಇದು ಮನೆ ಮದ್ದು ತುಂಬ ಒಳ್ಳೆಯದು ಮಕ್ಕಳಿಗೆಲ್ಲ. ಈಗಿನ ಕಾಲದಲ್ಲಿ ಮನೆ ಮದ್ದು ಮಾಡೋದೇ ಇಲ್ಲ, ಕಡಿಮೆ. ನಾವಂತೂ ಫಸ್ಟಿಗೆ ಅವಳಿಗೇನೇ ಕೆಮ್ಮಾಗಲಿ ಕೋಲ್ಡ್ ಆಗಲಿ ಏನಾದರೂ ಆದರೆ ಫಸ್ಟ್ ನಾವು ಕೊಡೋದೇ ಇದನ್ನು. ಕಾಫ್ ಆಗ್ತಿದ್ದಂಗೆ ಇದನ್ನು ಫಸ್ಟೇ ನಾವು ಸುಟ್ಬಿಟ್ಟು ಇದನ್ನು ಜೇನುತುಪ್ಪದಲ್ಲಿ ಬೆರೆಸ್ಬಿಟ್ಟು ಕೊಡಬೇಕು. ಜೇನುತುಪ್ಪನೂ ಅಷ್ಟೇ ಕೆಮ್ಮಿಗೆ ತುಂಬ ಒಳ್ಳೆಯದು. ಜೇನುತುಪ್ಪ ನಿಮ್ಗೆ ಆದಷ್ಟು ಹಳ್ಳಿ ಕಡೆ ಸಿಗುತ್ತಲ್ಲ, ನ ಕಡ್ಡಿ ಜೇನ್ದು ಅಂತ ಹೇಳ್ತಾರಲ್ಲ, ಆ ಥರ ಜೇನುತುಪ್ಪ ಸಿಕ್ಕಿರೆ ತಗೊಳ್ಳಿ ಎಲ್ಲಾದರೂ, ಅದು ತುಂಬ ಒಳ್ಳೆಯದು. ಇಲ್ಲ ಅಂಗಡಿಯಲ್ಲಿ ಸಿಗೋ ತುಪ್ಪಕ್ಕಿಂತನೂ ಆ ಜೇನುತುಪ್ಪ ತುಂಬ ಒಳ್ಳೆಯದು. ನಾನಿವಾಗ ಎಲ್ಲ ಲವಂಗನೂ ಇದೇ ರೀತಿ ಸುಟ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ಸುಟ್ಕೊಂಡಿದ್ದೀನಿ. ಅದು ಫುಲ್ಲು ಪೌಡ್ರ್ ಆಗಬೇಕು, ಹಿಂಗೆ ನಾವು ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಅದು ಪೌಡ್ರ್ ಆಗಬೇಕು. ನೋಡಿರಿ ಎಷ್ಟು ಕ್ಲೀನಾಗಿ ಪೌಡ್ರ್ ಆಗ್ತಿದೆ ಅಂತ ಅದು. ಈ ವೆದರಲ್ಲಿ ಮಕ್ಕಳಿಗೆ ನಾರ್ಮಲ್ಲು ಕಾಫ್ ಬರೋದು, ಕೋಲ್ಡ್ ಆದಾಗ ಅಥವಾ ಕೆಮ್ಮು ಬಂದಾಗ ಇದನ್ನೊಂದ್ಸರಿ ಟ್ರೈ ಮಾಡಿ. ಯಾರಾದರೂ ಗೊತ್ತಿಲ್ಲದಿರೋ ಇರೋರು, ಗೊತ್ತಿದೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲದಿರೋ ಇರೋರು ಟ್ರೈ ಮಾಡಿ ಒಂದ್ಸರಿ. ನಾನು ಇದಕ್ಕೆ ಒಂದು ಹಾಫ್ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಹಾಕ್ಕೊಳ್ಳಿ, ಖಾರ ಮಕ್ಕಳಿಗೆ ಅನ್ನೋರು. ನನ್ನ ಮಗಳು ಇದು ಖಾರ ತಿಂತಾಳೆ, ಸೊ ಅದಕ್ಕೋಸ್ಕರ ನಾನು ಹಾಫ್ ಸ್ಪೂನ್ ಅಷ್ಟೇ ಜೇನುತುಪ್ಪ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹೀಟ್ ಆಗುತ್ತೆ, ಜೇನುತುಪ್ಪನೂ ಹೀಟು ಲವಂಗನೂ ಹೀಟು, ಆದ್ದರಿಂದ ನಾನು ಹಾಫ್ ಸ್ಪೂನ್ ಅಷ್ಟೇ ಜೇನುತುಪ್ಪ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮಕ್ಕಳು ಖಾರ ತಿನ್ನಲ್ಲ ಅನ್ನೋರಾದರೆ ಒಂದು ಸ್ಪೂನ್ ಜೇನುತುಪ್ಪ ಹಾಕ್ಕೊಳ್ಳಿ, ಆರಾಮಾಗಿ ತಿಂತಾರೆ ಮಕ್ಕಳು. ಜೇನುತುಪ್ಪ ಹಾಕಿರೋದ್ರಿಂದ ಸ್ವೀಟ್ನೆಸ್ ಬರುತ್ತೆ ಸ್ವಲ್ಪ, ಆರಾಮಾಗಿ ತಿಂತಾರೆ ಮಕ್ಕಳು, ಅದರಲ್ಲೇನಿಲ್ಲ ತೊಂದರೆ.
ಈ ರೆಮಿಡಿನ ಒಂದ್ಸರಿ ಟ್ರೈ ಮಾಡಿ ಮಕ್ಕಳಿಗೆ. ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.